ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಬಾಲಚಂದ್ರ ಜಾರಕಿಹೊಳಿ ಇವರ ಮಾರ್ಗದರ್ಶನದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ ವತಿಯಿಂದ ನಾಮಪತ್ರ ಸಲ್ಲಿಕೆಯನ್ನ ಮಾಡಲಾಯಿತು. ಇದರಲ್ಲಿ ಪ್ರಮುಖವಾಗಿ ಘೋಡಗೇರಿ ಜಿಲ್ಲಾ ಪಂಚಾಯತ್ದಿಂದ ಶಿವಕುಮಾರ್ ಮಟಗಾರ್ ಜೊತೆಗೆ ಅಶೋಕ್ ಅಂಕ್ಲಿ, ಅಪ್ಪಾಸಾಹೇಬ್ ಸಾರಾಪುರೆ, ಸಲೀಂ ಕಲಾವಂತ್, ಇಮ್ರಾನ್ ಮೋಮಿನ್, ಸುಭಾಷ್ ನಾಯ್ಕ್ ಮುಂತಾದ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದರು ಎಂದು ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಹೇಳಿದರು.
ನಿಮಿತ್ತ ರಾಹುಲ್ ಜಾರಕಿಹೊಳಿ ಅವರು, BK Matgar ಅವರು, ಅಶೋಕ್ ಅಂಕ್ಲಿ ಅವರು, ಅನೇಕ ನಮ್ಮ ಭಾಗದ ಹಿರಿಯರು, ಲಕ್ಷ್ಮಿ ಅವರು, ಆಮೇಲೆ ಈ ಎಲ್ಲ ಪ್ರಮುಖರು ಸೇರ್ಕೊಂಡು ಇವತ್ತು ನಮ್ಮ ಘೋಡಗೇರಿ ಜಿಲ್ಲಾ ಪಂಚಾಯಿತಿಯಿಂದ ಶಿವಕುಮಾರ್ ಮಟ್ಗಾರ್ ಅವರ ಒಂದು ನಾಮನಿರ್ದೇಶನವನ್ನು ಇವತ್ತು ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಇರ್ಲತ್ತ ಅಶೋಕ್ ಅಂಕ್ಲಿ ಅವ್ರದ್ದು ಕೂಡ ಇವತ್ತು ನಾಮನಿರ್ದೇಶನವನ್ನು ಮಾಡಿದ್ದೀವಿ ಆ ಭಾಗದಿಂದ. ಅದಕ್ಕೆ ನಮ್ಮ ಸರ್ವ ಬಾಂಧವರಿಗೆ, ಮತದಾರ ಬಂಧುಗಳಿಗೆ ವಿನಂತಿ ಏನಂದ್ರೆ, ಈ ಸಂಪೂರ್ಣವಾದಂಥ ತಮ್ಮ ಬೆಂಬಲವನ್ನು ಕೊಟ್ಟು ಆಶೀರ್ವಾದ ಮಾಡಿ ನಮಗೆ 15 ಜನರಿಗೆ ನಮಗೆ ಮತ ಹಾಕಿ ಈ ಅಪ್ಪನಗೌಡ ಪ್ಯಾನಲ್ರನ್ನು ಆರಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ವಿನಂತಿ, ಅದು ಅಭಿವೃದ್ಧಿ ದೃಷ್ಟಿಯಿಂದ.
ಬಳಿಕ ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರು ಮಾತನಾಡಿ ಈ ರೀತಿ ಹೇಳಿದರು.
ಚುನಾವಣೆ ನಡೀತಾ ಇದೆ. ಅದರಲ್ಲಿ ಸಾಕಷ್ಟು ಜನರು ಇವತ್ತು ನಾಮಿನೇಷನನ್ನು ಇವತ್ತು ಮಾಡಿದ್ದಾರೆ. ಘೋಡಗೇರಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ ಶಿವಕುಮಾರ ಮಟ್ಗಾರ್ ಅವರು ಇವತ್ತು ಅವರು ಕೂಡ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಒಟ್ಟಾರೆ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದಲ್ಲಿ ಚುನಾವಣೆಯಲ್ಲಿ ಅನೇಕ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಗಳು ಈ ಸರ್ತಿ ನಾಮಿನೇಷನನ್ನು ಮಾಡಿದ್ದಾರೆ. ಅದಕ್ಕೆ ಅವ್ರ ಪರವಾಗಿ ಹುಕ್ಕೇರಿ ತಾಲೂಕಿನ ಮತದಾರ ಬಾಂಧವರು ಎಲ್ಲ ಅವ್ರಿಗೆ ಆಶೀರ್ವಾದ ಮಾಡಿ ಒಂದು ಒಳ್ಳೆ ಪ್ಯಾನಲನ್ನು, ಯಾರು ಕೆಲಸ ಮಾಡ್ತಾರೆ, ಯಾರು ರೈತರ ಪರವಾಗಿ ಸಾರ್ವಜನಿಕರಿಗೆ ಒಂದು ಒಳ್ಳೆ ಸೇವೆ ಕೊಡ್ಲಿಕ್ಕೆ ಯಾರು ಬಯಸ್ತಾರೆ ಅವರಿಗೆ ಆಯ್ಕೆ ಮಾಡ್ತಾರಂತ ಇವತ್ತು ನಮಗೆ ಭರವಸೆ ಇದೆ. ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಒಂದು ಹೆಸರ ಮೇಲೆ ಇವತ್ತು ಪ್ಯಾನಲನ್ನು 15 ಜನರ ಒಂದು ಆಯ್ಕೆ ಮಾಡಿ ಅವ್ರ ಪ್ಯಾನಲನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲರೂ ಮತದಾರ ಬಾಂಧವರು ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡುವ ಮುಖಾಂತರ ಅವರಿಗೆ ಆಶೀರ್ವಾದ ಮಾಡ್ತಾರಂತ ಇವತ್ತು ನಮ್ಗೆ ಒಂದು ಭರವಸೆ ಇದೆ.
ಸರ್, ಎಷ್ಟು ಮಟ್ಟಿಗೆ ಈಗಿನ ಸಿಚುವೇಶನ್ ಜನ ಎಷ್ಟು ಮಟ್ಟಿಗೆ?
ಕೈ ಹಿಡಿಬೋದು ಅನ್ನೋದು ಆತ್ಮವಿಶ್ವಾಸ ಇದೆ?
ಈಗಾಗಲೇ ಪ್ರತಿ ಗ್ರಾಮಕ್ಕೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ತಂದೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅನೇಕ ನಾಯಕರೆಲ್ಲರೂ ನಾವು ಕೂಡ ಗ್ರಾಮ ಮಟ್ಟದಲ್ಲಿ ಓಡಾಡಿದಾಗ ಸಾಕಷ್ಟು ಜನರು ಸ್ವಯಂ ಪ್ರೇರಿತವಾಗಿ ನಮಗೆ ಈ ಪ್ಯಾನಲ್ಗೆ ಬೆಂಬಲ ಸೂಚಿಸಿದ್ದಾರೆ. ಅದಕ್ಕೆ ಎಲ್ಲ ರೀತಿಯಿಂದ ಇವತ್ತು ಸಹಕಾರವನ್ನು ಅವರು ಗ್ರಾಮ ಬೂತ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಓಡಾಡಿದಾಗ ನಮಗೆ ಸಿಗ್ತಾ ಇದೆ. ಅದಕ್ಕೆ ಖಂಡಿತವಾಗಿ ಈ ಪ್ಯಾನಲ್ ನಮಗೆ ಗೆಲ್ತದಂತ ಒಂದು ವಿಶ್ವಾಸ ನಮ್ಮಲ್ಲಿದೆ.
ಸರ್, ವಿಶೇಷವಾಗಿ ಯಮಕನಮರಡಿ ಕ್ಷೇತ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಎಲೆಕ್ಷನ್, KB election.
ಅಲ್ಲೂ ಕೂಡ ನಡೀತದೆ. ಅಲ್ಲೂ ಕೂಡ ಮತದಾರ ಬಾಂಧವರು ಯಾವತ್ತಿದ್ರು ಒಂದು ತಂದೆ ಸತೀಶ್ ಜಾರಕಿಹೊಳಿ ಒಂದು ಕಾರ್ಯ ನೋಡಿ ಅವರು ಪ್ರಶಂಸೆಯನ್ನು ಮಾಡಿದ್ದಾರೆ. ಅದಕ್ಕೆ ಅವರು ಈ ಜವಾಬ್ದಾರಿ ತೊಗೊಂಡಾರೆ ಅಂದ್ರೆ ಅಲ್ಲೂ ಕೂಡ ಅವ್ರಿಗೆ ವಿಶ್ವಾಸ ಇದೆ. ಈ ಹಿಂದೆ ಏನು ಯಾವ ರೀತಿ ವ್ಯವಸ್ಥೆ ಇತ್ತು ಆ ರೀತಿ ಆಗಂಗಿಲ್ಲ. ಈ ಒಳ್ಳೆಯ ವ್ಯವಸ್ಥೆಯನ್ನು, ಒಳ್ಳೆ ಒಳ್ಳೆಯ ಆಡಳಿತವನ್ನು ಈ ಬರುವಂಥ ಪ್ಯಾನಲ್ದಲ್ಲಿ ಅವ್ರು ಕೊಡ್ತಾರಂತ ನಂಬಿಕೆ ಇದೆ. ಅದಕ್ಕೆ ಆ ಮಟ್ಟಿಗೆ ಅವರು ಕೂಡ ಮತದಾರರು ಅಲ್ಲಿ ರೆಡಿ ಆಗಿದ್ದಾರೆ. ಅದಕ್ಕೆ ಹೆಚ್ಚಾನೆಚ್ಚು ಮತಗಳು ಅಲ್ಲಿ ನಾವು ಯಮಕನಮರಡಿ ಮತಕ್ಷೇತ್ರದಲ್ಲಿ ಬರ್ತಾವಂತ ನಾವು ಹೇಳ್ಬೋದು.